ಶ್ರೀ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಒಕ್ಕಲಿಗರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಅಭಿನಂದನೆ ಸಲ್ಲಿಸಿದರು. ನಿವೃತ್ತ ಅಭಿಯಂತರರಾದ ದೇವರಾಜ್ ಮಾತನಾಡಿ, ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಕಾಲಭೈರೇಶ್ವರ ದೇವರಲ್ಲಿ ಆರೋಗ್ಯ ಆಯಸ್ಸು ಕರುಣಿಸಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು. ಶ್ರೀ ಕ್ಷೇತ್ರದಿಂದ ಮಂಡ್ಯ ನಗರದ ಬಂದೇಗೌಡ ಬಡಾವಣೆಯಲ್ಲಿ ಶ್ರೀ ಕಾಲಭೈರೇಶ್ವರ ದೇವಸ್ಥಾನ ನಿರ್ಮಾಣ ಕಾಮಗಾರಿ ಮುಕ್ತಾಯ ಹಂತಕ್ಕೆ ಬಂದಿದೆ. ಸುಭಾಷ್ ನಗರದಲ್ಲಿ ವರ್ಕಿಂಗ್ ವಿಮೆನ್ಸ್ ಹಾಸ್ಟೆಲ್ ಕಾಮಗಾರಿ ನಡೀತಾ ಇದೆ ಮತ್ತು ಕೇಂದ್ರ ಪಠ್ಯಕ್ರಮ ಶಾಲೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ ಎಂದರು.
ಶ್ರೀ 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 ಆದಿಚುಂಚನಗಿರಿ ಕ್ಷೇತ್ರದ ಎಪ್ಪತ್ತೊಂದನೇ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜೊತೆಗೂಡಿ ಆದಿಚುಂಚನಗಿರಿ ಮಠವನ್ನು ಏನು ಒಂದು ಎರಡು ಮೂರು ಅಂತ ಇದ್ದಂಥ ಒಂದು ಸಂಸ್ಥೆಗಳನ್ನ ಇವತ್ತು ಐನೂರು ಸಂಸ್ಥೆಗಳನ್ನಾಗಿ ಉನ್ನತೀಕರಣ ಮಾಡೋದಕ್ಕೋಸ್ಕರ ಶ್ರಮಪಟ್ಟವರಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಗಳಿಗೆ ಮತ್ತು ನಿರ್ಮಲಾನಂದ ಸ್ವಾಮೀಜಿಗಳಿಗೆ ಕೈ ಜೋಡಿಸಿ ಶ್ರಮಿಸಿದವರು ನಮ್ಮ ಹಿರಿಯತಿಗಳಾದಂಥ ಪುರುಷೋತ್ತಮನಾಥ ಮಹಾಸ್ವಾಮಿಗಳು. ಅವರು ಎಪ್ ಎಂಬ ಎಪ್ಪತ್ತೊಂಬತ್ತು ವರ್ಷಗಳನ್ನು ವಸಂತಗಳನ್ನು ಪೂರೈಸಿ ಎಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿರೋದ್ರಿಂದ ಅಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳು ಅವರ ಶ್ರೇಯೋಭಿವೃದ್ಧಿಗೆ ಕಾಲಭೈರವೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವರ ಅವರಿಗೆ ಸಕಲ ಆರೋಗ್ಯ ಆಯಸ್ಸನ್ನು ದಯಪಾಲಿಸಲಿ ಅಂತ ಕಾಲಭೈರವೇಶ್ವರಿಗೆ ಎಲ್ಲ ಭಕ್ತಾದಿಪರಗಳ ಪರವಾಗಿ ನಾವು ಕೋರ್ಕೋತೀವಿ. ಸ್ವಾಮೀಜಿಯವರು ಇನ್ನೂ ಒಂದಷ್ಟು ಮಂಡ್ಯದಲ್ಲಿ ಏನು ಮಂಡ್ಯ ಜನ ಕಾಂಟ್ರಿಬ್ಯೂಟ್ ಮಾಡಿ ಏನು ಇಲ್ಲಿ ಸಂಸ್ಥೆ ಕಟ್ಟಿದ್ದಾರೆ ವಿಶ್ವಮಾನವ ಕ್ಷೇತ್ರದ, ಅದು ಮಂಡ್ಯ ಜನಕ್ಕೆ ಉಪಯೋಗ ಆಗಬೇಕು ಅಂತೇಳಿ ಇಲ್ಲಿ ಒಂದು ಬಂದಿಗೌಡ ಲೇಔಟ್ನಲ್ಲಿ ಒಂದು ಕಾಲಭೈರವೇಶ್ವರ ದೇವಸ್ಥಾನವನ್ನು ಕಟ್ತಾ ಇದ್ದಾರೆ. ಅದು ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ. ಮತ್ತು ಸುಭಾಷ್ ನಗರ ಮೂರನೇ ಕ್ರಾಸ್ನಲ್ಲಿ ವರ್ಕಿಂಗ್ ವುಮನ್ಸ್ ಹಾಸ್ಟೆಲ್ ಕಟ್ತಾ ಇದ್ದಾರೆ. ಅದು ಕೂಡ ತುಂಬ ಮೆಚ್ಚುವಂಥ ಕಾರ್ಯ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ಸರ್ಕಾರಿ ಶಾಲೆಗಳನ್ನು ಬಿಟ್ಟು ಈಗೆಲ್ಲ C B S C school ಕಡೆ ಎಲ್ಲ ಮುಖ ಮಾಡಿರುವಂಥ ಈ ಸಮಾಜದ ವ್ಯವಸ್ಥೆಯಲ್ಲಿ ಆದಿಚುಂಚನಗಿರಿ ಮಠದಿಂದ ಏನು ಸ್ಟೇಟ್ ಸಿಲೆಬಸ್ ಇತ್ತು, ಮಂಡ್ಯ ಜನಕ್ಕೂ ಕೂಡ ನಾವು ಸೆಂಟ್ರಲ್ ಸಿಲೆಬಸ್ ಕೊಡಬೇಕು ಅನ್ನೋ ಕಾರಣಕ್ಕೆ ಬಿ ಟಿ ಲಲಿತ ನಾಯಕ ಬಡಾವಣೆ ಪಕ್ಕದಲ್ಲಿರುವಂಥ ಹೆಬ್ಬಳ್ಳ ಅದೇನು ಪಕ್ಕದಲ್ಲಿರುವಂಥ ಒಂದು ಇದರಲ್ಲಿ ಒಂದು ವರ್ಲ್ಡ್ ಸ್ಕೂಲ್ನ ಮಾನ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕಟ್ತಾ ಇದ್ದಾರೆ. ಸ್ವಾಮೀಜಿಗಳು ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅನ್ನೋದನ್ನು ನಾವು ಕಣ್ಣಾರೆ ಹತ್ತಿರದಿಂದ ಕಂಡವ್ರಿಗೆ ನಮಗೆ ಅದು ವೇದ್ಯ ಆಗ್ತದೆ. ಯಾಕೆ ಅಂತಂದರೆ ಇಲ್ಲಿ ಸಂಗ್ರಹ ಆದಂಥ ಹಣ, ಇಲ್ಲ ಬಂದಂಥ ಹಣ ಈ ಭಾಗಕ್ಕೆ ಖರ್ಚು ಮಾಡಬೇಕು ಅಂತ ಅನ್ನೋ ಒಂದು ಉದ್ದೇಶದಿಂದ ಈ ಮೂರು ಪ್ರಾಜೆಕ್ಟ್ಗಳನ್ನ ತಗೊಂಡಿದ್ದಾರೆ. ಮೂರು ಪ್ರಾಜೆಕ್ಟ್ಗಳು ಅತ್ಯಂತ ಇದಾಗಿ ನಡೀತಾವೆ. ಮುಂದಿನ ವರ್ಷದಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇವೆಲ್ಲ ಕಾರ್ಯಕ್ರಮಗಳು ಮೂರು ಪ್ರಾಜೆಕ್ಟ್ಗಳು ಮುಗಿದ ಮೇಲೆ ಆದಿಚುಂಚನಗಿರಿ ಕ್ಷೇತ್ರದಿಂದ ಏನು ಹಿಂದೆ ಬಾಲಗಂಗಾಧರ ಸ್ವಾಮೀಜಿಯವರು ಒಂದು ಕಾರ್ಯಕ್ರಮ ಮಾಡಿದರು, ಚರಿತ್ರೆಯನ್ನು ಉಳ್ಕುವಂಥ ಕಾರ್ಯಕ್ರಮ, ಸ್ಟೇಡಿಯಂನಲ್ಲಿ ಜೋಗಿ ಮೇಳ ಅಂತ ಅಂತ ಒಂದು ಮಾಡಿ ಇಡೀ ಮಂಡ್ಯ ಜಿಲ್ಲೆ ಜನವನ್ನು ಕಣ್ತೆರೆಸುವಂಥ ಕೆಲಸವನ್ನು ಮಾನ್ಯ ಸ್ವಾಮೀಜಿಯವರು ಮಾಡಿದರು. ಅದೇ ಕಾರ್ಯವನ್ನು ಈಗ ಪುರುಷೋತ್ತಮನಾಥರ ನೇತೃತ್ವದಲ್ಲಿ, ನಿರ್ಮಲನಾಥರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮುಂದೊಂದು ದಿನ ಈ ಮೂರು ಸಂಸ್ಥೆಗಳನ್ನು ಲೋಕಾರ್ಪಣೆ ಸಮಯದಲ್ಲಿ ಮಾಡಬೇಕು ಅಂತ ಭಕ್ತಾದಿಗಳ ಪರವಾಗಿ ಮಾನ್ಯ ಪುರುಷೋತ್ತಮ ಸ್ವಾಮೀಜಿಯವರಲ್ಲಿ ಮತ್ತು ನಿರ್ಮಲಾನಾಥ ಸ್ವಾಮೀಜಿಯವರಲ್ಲಿ ನಿವೇದಿಸ್ಕೊತ್ಕೊಳ್ತೇನೆ. ಮತ್ತೊಮ್ಮೆ ಸ್ವಾಮೀಜಿಯವರಿಗೆ ದೀರ್ಘಾಯಸ್ಸನ್ನು ಆ ಭಗವಂತ ಕರುಣಿಸಿ ಹೇಳಿ.
ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಗಳು ಮಾತನಾಡಿ, ಶ್ರೀ ಆದಿಚುಂಚನಗಿರಿ ಪುಣ್ಯಕ್ಷೇತ್ರ ಇದರ ಆಶ್ರಯದಲ್ಲಿ ಮಂಡ್ಯ ಶಾಖೆ ಕಳೆದ ಕಳೆದ ಅರವತ್ತು ವರ್ಷಗಳಿಂದ ನಡೆದು ಬರ್ತಾ ಇದೆ. ಶ್ರೀ ಕಾಲಭೈರೇಶ್ವರ ದೇವಾಲಯ ಮುಕ್ತಾಯ ಹಂತದಲ್ಲಿದೆ. ಕೊಮ್ಮೇರಹಳ್ಳಿ ಶಾಖಾ ಮಠದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಕ್ಕಳ ಪ್ರಾರ್ಥನಾ ಮಂದಿರ ನಿರ್ಮಾಣ ಮಾಡ್ತಿದ್ದೇವೆ. ಈ ಎಲ್ಲ ಕಾಮಗಾರಿಗಳು ನಾಲ್ಕು ಅಥವಾ ಐದು ತಿಂಗಳ ಒಳಗಾಗಿ ಪೂರ್ಣಗೊಂಡು ಜೋಗಿ ಮೇಳ ಮತ್ತು ಲೋಕಾರ್ಪಣೆ ಸಮಯದಲ್ಲಿ ಧಾರ್ಮಿಕ ಪ್ರಜ್ಞೆ ಕೊಡುವ ಉದ್ದೇಶವಾಗಿದೆ ಎಂದರು.
ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಪವಿತ್ರ ಪುಣ್ಯಸ್ಥಳ. ಇದರ ಆಶ್ರಯದಲ್ಲಿ ಮಂಡ್ಯ ಶಾಖೆ ಕಳೆದ ಸುಮಾರು ಅರವತ್ತು ವರ್ಷಗಳಿಂದ ನಡೆದು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ನಗರದಲ್ಲಿ ಮತ್ತು ಪಕ್ಕದಲ್ಲಿರುವಂಥ ಕೊಮ್ಮೇರಹಳ್ಳಿಯಲ್ಲಿ ಶಾಖಾ ಮಠ ಎಲ್ಲ ಸ್ಥಾಪನೆಯಾಗಿದೆ. ಇಲ್ಲಿ ದೇವಾಲಯ ಈಗಾಗಲೇ ಶ್ರೀ ಶಿವನ ದೇವಾಲಯ ಇದೆ ಶಂಕರ ಮಠದಲ್ಲಿ. ಈಗ ಭೈರವ ದೇವಸ್ಥಾನವನ್ನು ಮಾಡ್ತಾಯಿದ್ದೇವೆ. ಮತ್ತು ಕೊಮ್ಮೇರಹಳ್ಳಿ ಕ್ಷೇತ್ರದಲ್ಲಿ ಮಕ್ಕಳ ಪ್ರಾರ್ಥನಾ ಮಂದಿರವನ್ನು ಸುಮಾರು ಒಂದು ಐದು ಕೋಟಿ ಪ್ರಾಜೆಕ್ಟ್ನಲ್ಲಿ ಅದೊಂದು ಮಾಡ್ತಾಯಿದ್ದೇವೆ. ಈಗಾಗಲೇ ಶ್ರೀ ದೇವರಾಜ್ ತಿಳಿಸಿರುವಂತೆ ಹಲವಾರು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡು ನಡೆಸ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳು ಒಂದು ನಾಲ್ಕೈದು ತಿಂಗಳಲ್ಲಿ ಸಂಪೂರ್ಣ ಆದಮೇಲೆ ಅವರು ತಿಳಿಸಿದಂತೆ ಜೋಗಿ ಮೇಳ ಮತ್ತು ಇದರ ಲೋಕಾರ್ಪಣೆ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಜನರಿಗೆ ಒಂದು ಒಂದು ಪ್ರಜ್ಞೆಯನ್ನು, ಧಾರ್ಮಿಕ ಪ್ರಜ್ಞೆಯನ್ನು ತರುವುದು ನಮ್ಮ ಉದ್ದೇಶವಾಗಿದೆ. ಮತ್ತು ದೇಶಕ್ಕೆ ಭಗವಂತ ಎಲ್ಲ ರೀತಿಯ ಸಂಪತ್ತನ್ನು ಕೊಡಲಿ. ಮುಖ್ಯವಾಗಿ ಮಳೆ ಸಕಾಲದಲ್ಲಿ ಬಂದು ನಮ್ಮ ಕನ್ನಂಬಾಡಿ ಕಟ್ಟೆ ತುಂಬಿ ನಮ್ಮ ಮಂಡ್ಯ ಜನರಿಗೆ ನೀರಿನ ತೊಂದರೆ ಇಲ್ಲದಂಗೆ ನಡೀಲಿ. ಮಂಡ್ಯ ಜನರು ಸುಖಿಗಳಾಗಲಿ, ಧಾರ್ಮಿಕ ವ್ಯಕ್ತಿಗಳಾಗಲಿ, ಎಲ್ರಿಗೂ ಭಗವಂತ ಆಯುಸ್ಸು ಆರೋಗ್ಯ ಕೊಡಲಿ, ಕಾಪಾಡಲಿ ಅಂತ ಹೇಳಿ ನಾವು.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ, ನಾಗಲಿಂಗಪ್ಪ, ಕೆಂಪೇಗೌಡ, ನವೀನ್ ಕುಮಾರ್, ಮಾಜಿ ನಗರಸಭಾ ಸದಸ್ಯ ವೆಂಕಟೇಶ್, ಎಂಜಿನಿಯರ್ ಸುರೇಶ್, ಎಂಎನ್ ಶಿವರಾಮ್, ಜಲೇಂದ್ರ, ರವೀಂದ್ರ ಸೇರಿದಂತೆ ಹಲವರು ಹಾಜರಿದ್ದರು.